ಮೈಸೂರಿನಲ್ಲಿ ದರ್ಗಾ ನಿರ್ಮಾಣ ವಿಚಾರದಲ್ಲಿ ಪರ ವಿರೋಧದ ಚರ್ಚೆ ಶುರುವಾಗಿದೆ. KR Mohalla Sunni ಚೌಕದಲ್ಲಿರುವಂತಹ ಸ್ಥಳದ ಬಗ್ಗೆ ಒಂದು ವಿವಾದ ಎದ್ದಿದೆ. ಈಗ ಒಂದೂವರೆ ಎಕರೆ ಜಾಗದಲ್ಲಿ ದರ್ಗಾ ನಿರ್ಮಾಣ ಕಾರ್ಯ ನಡೀತಾ ಇದೆ. ಮೈಸೂರು ಮಹಾನಗರ ಪಾಲಿಕೆಗೆ ಅನುಮತಿ ಕೋರಿ ಅರ್ಜಿಯನ್ನ ಕೂಡ ಸಲ್ಲಿಸಿದ್ದಾರೆ. ಪಾಲಿಕೆಯಿಂದ ಜಾಹೀರಾತಿನ ಮೂಲಕ ಪ್ರಕಟಣೆಯನ್ನು ಕೂಡ ಹೊರಡಿಸಲಾಗಿತ್ತು. ಮಹಾನಗರ ಪಾಲಿಕೆ ಪ್ರಕಟಣೆಗೆ ಹಲವರು ಆಕ್ಷೇಪ ವ್ಯಕ್ತಪಡಿಸಿದ್ದಾರೆ. ಉದ್ಯಾನವನಕ್ಕೆ ಅಂಥೇಳಿ ಮೀಸಲಿಟ್ಟ ಜಾಗ, ಸೊ ಅದನ್ನ ಯಾಕೆ ಇಲ್ಲಿ ದರ್ಗಾ ನಿರ್ಮಾಣಕ್ಕೆ ಕೊಡ್ತಾ ಇದ್ದೀರಿ ಅನ್ನುವಂಥದ್ದು ಕೆಲವರ ವಾದ. ಯಾಕಂದ್ರೆ ಡಾಕ್ಯುಮೆಂಟ್ಸ್ ಅಲ್ಲೂ ಕೂಡ ಇದು ಉದ್ಯಾನವನಕ್ಕೆ ಮೀಸಲಿಟ್ಟ ಜಾಗ ಅಂತ ಹೇಳಿ ನಮೂದಾಗಿದೆ. ಸಾರ್ವಜನಿಕ ದಾಖಲೆಯಲ್ಲಿ ಇದನ್ನ ಮೀಸಲಿಟ್ಟಿದ್ದಾರೆ, ಅಂದ್ರೆ ಪಾರ್ಕಿಗೆ ಅಂತೇಳಿ ಮೀಸಲಿಟ್ಟಿದ್ದಾರೆ ಅಂತ ನಮೂದು ಮಾಡಿದ್ದಾರೆ. ಕಟ್ಟಡ ನಿರ್ಮಾಣಕ್ಕೆ ಅವಕಾಶ ಕೊಡಬಾರ್ದು, ದರ್ಗಾ ನಿರ್ಮಾಣ ಮಾಡಬಾರ್ದು ಅಂತೇಳಿ ಅಲ್ಲಿನ ಸ್ಥಳೀಯರು ಆಕ್ಷೇಪವನ್ನು ವ್ಯಕ್ತಪಡಿಸಿದ್ದಾರೆ. ಅಧಿಕಾರಿಗಳಿಂದ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ ಈಗ ಶಾಸಕ ಶ್ರೀವತ್ಸ ಅವರು. ಧರ್ಮದಂಗಲ್ಗೆ ಸಾಕ್ಷಿಯಾಗ್ತಾ ಇದೆ ಈ Sunni Chowk ದರ್ಗಾ ನಿರ್ಮಾಣ. ನಾವು ಪ್ರತಿನಿಧಿ ರಾಮ್ ಸ್ಥಳದಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ, ಬನ್ನಿ ನೋಡೋಣ.
ದಸರಾ ಉದ್ಘಾಟಕರ ವಿವಾದದ ನಂತರ ಇದೀಗ ಮೈಸೂರಿನ ಮತ್ತೊಂದು ಜಾಗ ಧರ್ಮದಂಗಲ್ಗೆ ಸಾಕ್ಷಿಯಾಗುತ್ತಾ ಅನ್ನೋ ಚರ್ಚೆ ಆರಂಭವಾಗಿದೆ. ಇದಕ್ಕೆ ಕಾರಣ ಮೈಸೂರಿನ ಕೆ ಆರ್ ಮೊಹಲ್ಲಾದಲ್ಲಿರುವಂತಹ ಗಾಡಿ ಚೌಕದ ಸ್ಥಳ. ನಾವೀಗ ಅದೇ ಸ್ಥಳದಲ್ಲಿದ್ದೇವೆ. ನೀವು ನೋಡ್ತಾ ಇರ್ಬೋದು ಈ ಗಾಡಿ ಚೌಕದ ಸ್ಥಳವನ್ನು. ಸುಮಾರು ಒಂದೂವರೆ ಎಕರೆ ವಿಸ್ತೀರ್ಣ ಇರುವಂತಹ ಈ ಒಂದು ಸ್ಥಳದಲ್ಲಿ ಧಾರ್ಮಿಕ ದರ್ಗಾವನ್ನು ನಿರ್ಮಿಸಬೇಕು ಅಂತೇಳಿ ಮೈಸೂರು ಮಹಾನಗರ ಪಾಲಿಕೆಗೆ ಅನುಮತಿಯನ್ನು ಕೋರಿ ಅರ್ಜಿಯನ್ನು ಸಲ್ಲಿಸಲಾಗಿತ್ತು. Mysuru Mahanagara Palike ಸಹ ಒಂದು ಪ್ರಕಟಣೆಯನ್ನು ಹೊರಡಿಸಿತ್ತು. ಅಂದರೆ ಈ ರೀತಿಯಾಗಿ ದರ್ಗಾ ನಿರ್ಮಾಣಕ್ಕಾಗಿ ಅನುಮತಿಯನ್ನು ಕೋರಲಾಗಿದೆ, ಸಾರ್ವಜನಿಕರ ಆಕ್ಷೇಪಣೆ ಇದ್ದರೆ ಅದನ್ನು ಮೈಸೂರು ಮಹಾನಗರ ಪಾಲಿಕೆಗೆ ಸಲ್ಲಿಸಬೇಕು ಅಂತೇಳಿ ಆ ಪ್ರಕಟಣೆ ತಿಳಿಸಿತ್ತು. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಜನರು ಈ ಬಗ್ಗೆ ಒಂದು ಆಕ್ಷೇಪವನ್ನು ಎತ್ತುವಂಥ ಕೆಲಸವನ್ನು ಮಾಡಿದ್ದಾರೆ. ಅಂದರೆ ಈ ಒಂದೂವರೆ ಎಕರೆ ಜಾಗ ಏನಿದೆ, ಈ ಸಂಪೂರ್ಣವಾದಂಥ ಸ್ಥಳ ಉದ್ಯಾನವನಕ್ಕೆ ಮೀಸಲಾಗಿದ್ದಂತಹ ಜಾಗ. ಹೀಗಾಗಿ ಉದ್ಯಾನವನದಲ್ಲಿ ಯಾವುದೇ ರೀತಿಯಾದಂಥ ಕಟ್ಟಡಗಳನ್ನು ಕಟ್ಟಬಾರದು ಅಂತೇಳಿ ನ್ಯಾಯಾಲಯಗಳ ಆದೇಶ ಇದೆ. ಈ ಹಿನ್ನೆಲೆಯಲ್ಲಿ ಇಲ್ಲಿ ಯಾವುದೇ ರೀತಿಯಾದಂತಹ ಧಾರ್ಮಿಕ ದರ್ಗಾವನ್ನು ಕಟ್ಟೋದಕ್ಕೆ ಅವಕಾಶವನ್ನು ಕೊಡಬಾರದು ಅಂತೇಳಿ ಸಾಕಷ್ಟು ಒಂದು ಆಕ್ಷೇಪವನ್ನು ಎತ್ತಿದ್ದಾರೆ. ಇದೇ ಹಿನ್ನೆಲೆಯಲ್ಲಿ ಮೈಸೂರು ಕೆ ಆರ್ ಕ್ಷೇತ್ರಕ್ಕೆ ಬರುವಂಥ ಈ ಸ್ಥಳಕ್ಕೆ ಕೆ ಆರ್ ಶಾಸಕ ಶ್ರೀವತ್ಸ ಭೇಟಿಯನ್ನು ನೀಡಿ ಪರಿಶೀಲನೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅಂದರೆ ಪ್ರಮುಖವಾಗಿ ಹೇಳುವಂಥದ್ದು, ಈಗಾಗಲೇ ನೀವು ನೋಡ್ತಾ ಇರ್ಬೋದು ಇಲ್ಲಿರುವಂತಹ ಕಟ್ಟಡವನ್ನು, ಅಂದರೆ ದರ್ಗಾದ ಕಟ್ಟಡ ಈಗಾಗಲೇ ಕಟ್ಟುವಂಥ ಕೆಲಸ ಆರಂಭವಾಗಿತ್ತು. ಇದಕ್ಕೆ ಅನುಮತಿಯನ್ನು ಕೋರಿ ಇಲ್ಲಿದ್ದಂತಹ ಕೆಲವರು ಕ ಮೈಸೂರು ಮಹಾನಗರ ಪಾಲಿಕೆಗೆ ಅರ್ಜಿಯನ್ನು ಸಲ್ಲಿಸಿದರು. ಆ ಹಿನ್ನೆಲೆಯಲ್ಲಿ ಈ ಒಂದು ವಿಚಾರ ಏನಿದೆ ಈಗ ಮುನ್ನೆಲೆಗೆ ಬಂದಿದೆ. ಅಂದರೆ ಸಾರ್ವಜನಿಕರ ಉದ್ಯಾನವನದ ಸ್ಥಳವ ಅಥವಾ ಅವರೇ ಹೇಳದಂತೆ ಈ ಒಂದು ಸ್ಥಳ ಅವರಿಗೆ ಸೇರಿ ಆ ದರ್ಗಾವನ್ನು ನಿರ್ಮಾಣ ಮಾಡಬೇಕಾ, ಇದ್ರ ಬಗ್ಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಈ ಹಿಂದೆ ಅಂದರೆ ಈ ಒಂದು ಸ್ಥಳದಲ್ಲಿ ಪ್ರಮುಖವಾಗಿ ಇದ್ದಂಥದ್ದು ಗ್ರಾಮೀಣ ಪ್ರದೇಶದಿಂದ ಬರ್ತಾ ಇದ್ದಂತಹ ಬಹುತೇಕ ಜನರು ಅಂದರೆ ಗಾಡಿಗಳ ಮುಖಾಂತರವಾಗಿ ಕಟ್ಟಿಗೆಯನ್ನು ತೆಗೆದುಕೊಂಡು ಬಂದು ಇಲ್ಲಿ ಮಾರಾಟ ಮಾಡುವಂಥ ಕೆಲಸವನ್ನು ಮಾಡಿದರು. ಇದೇ ಕಾರಣಕ್ಕಾಗಿ ಇದಕ್ಕೆ ಗಾಡಿ ಚೌಕ ಅನ್ನೋ ಒಂದು ಹೆಸರಿತ್ತು. ಈ ಈ ಹಿನ್ನೆಲೆಯಲ್ಲಿ ಇದು ಸಾರ್ವಜನಿಕರ ಸ್ಥಳ, ಯಾವುದೇ ರೀತಿಯಾದಂತಹ ದರ್ಗಾ ನಿರ್ಮಾಣಕ್ಕೆ ಅವಕಾಶವನ್ನು ಕೊಡಬಾರ್ದು ಅನ್ನೋದು ಈಗ ಕೆಲವರ ಒತ್ತಾಯವಾಗಿದೆ. ಆದರೆ ನೀವು ನಾಮಫಲಕವನ್ನು ಸಹ ನೋಡ್ತಾ ಇರ್ಬೋದು. ಈಗಾಗಲೇ ಈ ಸ್ಥಳವನ್ನು ಹಜ್ರತ್ ಸೈಯದ್ ದಿಲ್ಬರ್ ಶಾ ವಲಿ ಅನ್ನೋ ಒಂದು ದರ್ಗಾವನ್ನು ಮಾಡಿಕೊಂಡಿರುವಂತಹ ನಾಮಫಲಕವನ್ನು ಸಹ ಇಲ್ಲಿ ಹಾಕಲಾಗಿದೆ. ಆದರೆ ಗಾಡಿ ಚೌಕ ಅನ್ನೋ ಒಂದು ಹೆಸರು ಈಗಲೂ ಸಹ ಇದೆ. ಇದೇ ಕಾರಣಕ್ಕಾಗಿ ಈಗ ಈ ಒಂದು ಸ್ಥಳ ಸಾಕಷ್ಟು ಚರ್ಚೆಗೆ ಕಾರಣವಾಗಿದೆ. ಮತ್ತೊಂದು ಧರ್ಮದಂಗಲ್ಗೆ ಕಾರಣವಾಗುತ್ತಾ ಅನ್ನೋ ಒಂದು ಚರ್ಚೆಗಳು ಸಹ ಆರಂಭವಾಗಿದೆ. ಹೀಗಾಗಿ ಈ ಒಂದು ಸ್ಥಳದಲ್ಲಿ ದರ್ಗಾದ ನಿರ್ಮಾಣಕ್ಕೆ Mysuru Mahanagara Palike ಅವಕಾಶವನ್ನು ಕೊಡುತ್ತಾ ಅಥವಾ ಈಗಾಗಲೇ ಶಾಸಕರು ಸ್ಥಳಕ್ಕೆ ಭೇಟಿ ನೀಡಿ ದಾಖಲೆಗಳನ್ನ ಪರಿಶೀಲನೆ ಮಾಡುವಂಥದ್ದು, ಮಾಹಿತಿಯನ್ನು ಕಲೆ ಹಾಕುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ಪಾಲಿಕೆ ಅಧಿಕಾರಿಗಳ ಜೊತೆಯೂ ಸಹ ಚರ್ಚೆಯನ್ನು ಮಾಡಿ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದು ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಕ್ಯಾಮ್ರಾ ಪರ್ಸನ್ ರಘು ಜೊತೆ ರಾಮ್, ಟಿವಿ ನೈನ್, ಮೈಸೂರು.